ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ಮಾನ್ಸ್ಟರ್ ಸಿನಿಮಾ ಟೈಟ್ಲ್ ಹೇಳಿದಂಗೆ ಒಂದು complete larger than life cinema, ಒಂದು ಆ್ಯಕ್ಷನ್ ಸಿನಿಮಾ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಡೈರೆಕ್ಟರ್ ಸರ್ ಬಂದು ನನಗೆ ಆ, ಕತೆ ಹೇಳಿ ಒಂದು ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಮುಖ್ಯ ಪಾತ್ರ, ಲೈಕ್ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್, ಕಥೆನಲ್ಲಿ ಏನೇನು ನಡೀತಾ ಇರುತ್ತೆ, ಅದಕ್ಕೆ ಒಬ್ರು ಬೇಕು ಏನು ಅಂತ ಇದು ಮಾಡೋಕ್ಕೆ ಅಂತ, ಒಂದು ಇನ್ವೆಸ್ಟಿಗೇಟ್ ಮಾಡೋಕ್ಕಂತ ಒಂದು ಒಂದು ಪಾತ್ರ ನಂದು. ಸೊ ಅದು ಬಂದು ಪುಟ್ಟರಾಜು ಸರ್ ಬಂದು ನನಗೆ, ಸರ್ ಹಿಂಗೆ ಮಾಡ್ತಾ ಇದ್ದೀನಿ, ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಸಪೋರ್ಟ್ ಇರಲಿ, ನಮ್ಮ ಮಗನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಕನ್ನಡ ಚಿತ್ರರಂಗಕ್ಕೆ, ಸೊ ದಯವಿಟ್ಟು ನೀವು ಬರಬೇಕು, ಮಾಡಬೇಕು ಈ ಸಿನಿಮಾ ಅಂತ ಹೇಳಿದಾಗ, ಖಂಡಿತ ಸರ್ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಇವತ್ತು ಆ, ನಿರ್ಮಾಪಕರು ಸಿನಿಮಾ ಮಾಡ್ತಾರೆ ಅಂದರೆ ಅದಕ್ಕೆ ಎಲ್ಲರದು ಸಪೋರ್ಟ್ ಬೇಕೇ ಬೇಕು. ಅದರಲ್ಲೂ ಅವರ ಮಗನ್ನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂದರೆ ಅವ್ರು ಬಂದು ಕೇಳಿದ ತಕ್ಷಣ ಇಲ್ಲ ಸರ್ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಒಂದು ಒಳ್ಳೆ ವಿಷನ್ ಇತ್ತು ಅವ್ರಿಗೆ, ಲೈಕ್ ಏನಾದರೂ ಒಂದು ಈ ಡ್ರಗ್ ಮಾಫಿಯಾ ಬಗ್ಗೆ ಏನಾದರೂ ಒಂದು ತೋರಿಸ್ಬೇಕು, ಒಂದು ಆ, ಯುವ ಜನತೆಗೆ ಯಾವ ಥರ ಒಂದು ಡ್ರಗ್ ಮಾಫಿಯಾ ಏನು ಆಗ್ತಾ ಇರುತ್ತೆ ಅಂತ ತೋರಿಸ್ಬೇಕಂತ ಈ ಸಿನಿಮಾನಲ್ಲಿ ಪ್ಲ್ಯಾನ್ ಮಾಡಿ ಅವ್ರ ಮಗನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಸೊ ಅವ್ರ ಜೊತೆನೂ ಕಾಂಬಿನೇಷನ್ ಇತ್ತು ಮಗನ ಜೊತೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆ, ಮೊದಲನೇ ಸಿನಿಮಾ ಅಂತ ಹೇಳೋಕ್ಕೆ ಇಲ್ಲ, ತುಂಬ I think ಕ್ಲಾಸ್ಗೆಲ್ಲ ಹೋಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ. So wishing the team all the very best. And Thriller Manju master ಇದ್ದಾರೆ, ಆ, ಸಂಗೀತ ಮ್ಯಾಮು, ಗಣೇಶ್ ಸರ್. ಸೊ ಕಾಂಬಿನೇಷನ್ ಇರಲಿಲ್ಲ, ಬಟ್ ಇವ್ರ ಜೊತೆ ವರ್ಕ್ ಮಾಡಿದ್ದೀನಿ ಮುಂಚೆನು. ಸೊ ಈ ಸಿನಿಮಾಲು ಅವರು ಇದ್ದಾರೆ ಅಂದರೆ ಖುಷಿ ಆಯಿತು. ಆ್ಯಂಡ್ ರಾಜ್ ಬಹದ್ದೂರ್ ಸರ್ ಇದ್ದಾರೆ, ವಿಕ್ಟೋರಿಯಾ ಸರ್ ಅವರು ಇದ್ದಾರೆ, ಸುಹಾಸ ಸರ್ ಇದ್ದಾರೆ. ಸೊ ಖುಷಿ ಆಯಿತು ಇವ್ರ ಜೊತೆ ಎಲ್ಲ ಕೆಲಸ ಮಾಡೋದು. So wishing the team all the very best. ಎಲ್ಲ ಒಳ್ಳೇದಾಗಲಿ. ಸಿನಿಮಾ ನೋಡಿ ಆ, ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾಗಲಿ ಅಂತ ಕೇಳ್ಕೊತೀನಿ. ಹಾಗೂ ಉಮೇಶ್ ಗಾಂವ್ಕರ್ ಸರ್ ಇದ್ದಾರೆ. ಆ, ಈ ಸಿನಿಮಾಲಿಲ್ಲ, ಬಟ್ ಗೆಸ್ಟ್ ಆಗಿ ಬಂದಿದ್ದಾರೆ. Thank you, thank you so much sir. Nawaz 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 ಜೊತೆನೂ ಕಾಂಬಿನೇಷನ್ ಇತ್ತು ನನಗೆ ಸಿನಿಮಾಲಿ. So all the best, thank you.
Thank you Dharma ಅವರೇ. ಇನ್ನು ರಾಜ್ ಬಹದ್ದೂರ್ ಸರ್ ಅವರ ಮಾತುಗಳನ್ನ ಕೇಳೋಣ. ಅವರ ಪಾತ್ರ ಏನು?
ಎಲ್ರಿಗೂ ನಮಸ್ಕಾರ. ಮಾನ್ಸ್ಟರ್.